ನಾವು ಸುಮ್ಮ ಸುಮ್ಮನೆ ನಮ್ಮ ಮೇಲೆ ನಾವೇ ಲಿಮಿಟೇಷನ್ ಹಾಕ್ಕೊಂಡು ಇದು ಕಠಿಣ, ಇದು ನನ್ನ ಕೈಲಾಗಲ್ಲ ಅನ್ನೋದ್ರಲ್ಲೇ ನಮ್ಮ ಸೋಲು ಅಡಗಿದೆ. ಜಸ್ಟ್ ಒಂದೇ ಒಂದು ಥಾಟ್ ಎಲ್ಲ ಕಷ್ಟವನ್ನು ಸುಲಭ ಮಾಡೋಕ್ಕೆ ಸಾಧ್ಯ ಇದೆ. ವಿದ್ಯಾರ್ಥಿಗಳಲ್ಲಿ ಮೂರು ಥರ ಇರ್ತಾರೆ: poor student, average student, brilliant student. ಹೌದು ತಾನೆ? ಬಟ್ ನನ್ನ ವಿಚಾರದಲ್ಲಿ ಇದಕ್ಕಿಂತ ವ್ಯತಿರಿಕ್ತ. ನಾನು ಲ್ಯಾಂಗ್ವೇಜಸಲ್ಲಿ ಎಕ್ಸಲೆಂಟ್ ಸ್ಟೂಡೆಂಟ್, ರ್ಯಾಂಕ್ ಸ್ಟೂಡೆಂಟು, ಸಬ್ಜೆಕ್ಟ್ಸ್ಗಳಲ್ಲಿ ಕೋಳಿ ಮೊಟ್ಟೆ ಸ್ಟೂಡೆಂಟ್, ಫೇಲ್ ಸ್ಟೂಡೆಂಟ್. ಅದರಲ್ಲೂ ಹೈಸ್ಕೂಲಲ್ಲಿ ಎಂಟನೇ ಕ್ಲಾಸಿಂದ ಒಂಬತ್ತನೇ ಕ್ಲಾಸ್ಗೆ ಉಳಿಸ್ಕೋಬಾರ್ದು ಅಂತ ನನ್ನನ್ನು ಪಾಸ್ ಮಾಡಿ ಕಳಿಸಿದ್ರು. ಮ್ಯಾಥಮೆಟಿಕ್ಸ್ ಅಂದರೆ ನನಗೆ ಕಬ್ಬಿಣದ ಕಡಲೆ, ಫಿಸಿಕ್ಸ್ ಅಂದರೆ ಭಯಂಕರ ಭಯ, ಕೆಮಿಸ್ಟ್ರಿ ಅಂದರೆ ಕೆಮ್ಮು ಅಂತ ವ್ಯಕ್ತಿ, ಬಯಾಲಜಿಲಿ ಡ್ರಾಯಿಂಗ್ ಬರೀಬೇಕು ಅಂದರೆ ನನಗೆ ಕೈಕಾಲು ನಡ್ಕ ಬಂದ್ಬಿಡುತ್ತೆ. ಆಲ್ಜಿಬ್ರಾ, ಅರ್ಥಮೆಟಿಕ್ಕು, ಜಾಮೆಟ್ರಿ, ಅವ್ನಿಗೆ ಒಂದೊಂದು ಸರಿ ಕೋಪ ಬರ್ತಿತ್ತು. ಈ A plus B whole square ಅನ್ನೋದು ನಮ್ಮ ಲೈಫಲ್ಲಿ ಎಲ್ಲೂ ಉಪಯೋಗಿಸೋದೇ ಇಲ್ಲ, ಇದನ್ನ ಯಾಕೆ ನಮ್ಮ ತಲೆಗೆ ತುರುಕ್ತಾರೆ ಅಂತ ಈ ಥರ ವಿತಂಡವಾದಗಳನ್ನ ಹೇಳ್ಕೊಂಡು ನಾನು ಸೈನ್ಸು, ಮ್ಯಾಥ್ಸು, ಸೋಷಿಯಲ್ ಸ್ಟಡೀಸನ್ನ ಹೇಟ್ ಮಾಡ್ತಿದ್ದೆ. ಲ್ಯಾಂಗ್ವೇಜಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದೆ. ಸ್ಕೂಲಲ್ಲಿ ನನಗೆ ಯಾವ ರೀತಿ ಟ್ರೀಟ್ ಮಾಡಬೇಕು ಅಂತ ಟೀಚರ್ಸ್ಗೆ ಗೊತ್ತಾಗ್ತಿಲ್ಲ, ಇವನೇನು ಬ್ರಿಲಿಯಂಟು, ಇವನೇನು ದಡ್ಡನೋ ಅಂತ. ಈ ಥರ ಇದ್ದಾಗ ನಮ್ಮ ಮನೆಯಲ್ಲಿ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ತೊಂದರೆ ಆಯಿತು. ನಾನು ಓದ್ತಿದ್ದಂಥ ಸ್ಕೂಲಿಂದ ಬಿಡಿಸಿ ನನ್ನನ್ನು ಕಾರ್ಪೊರೇಷನ್ ಸ್ಕೂಲ್ಗೆ ಹಾಕಿದ್ರು. ಬಾಂಡ್ಲಿಯಿಂದ ಜಾರಿ ಬೆಂಕಿಗೆ ಬಿತ್ತು ಅನ್ನೋ ಥರ ಮೊದಲೇ ನನಗೆ ಮ್ಯಾಥಮೆಟಿಕ್ಸು, ಸೈನ್ಸು ಇಂಟ್ರೆಸ್ಟ್ ಇಲ್ಲ, ಇನ್ನು ಅಲ್ಲಿ ಪಾಠ ಕೂಡ ಆಗೋದಿಲ್ಲ. ಈ ಸರಿ ಎಸ್ ಎಸ್ ಎಲ್ ಸಿನಲ್ಲಿ ನಾನು ಫೇಲ್ ಆಗೋದು ಗ್ಯಾರಂಟಿ ಅಂತ ಮಾನಸಿಕವಾಗಿ ಪ್ರಿಪೇರ್ ಆಗಿಬಿಟ್ಟೆ. ಚೆನ್ನಾಗಿ ಪಾಠ ಮಾಡ್ತಿದ್ದಂಥ ಶಾಲೆಯಲ್ಲೇ ಸಬ್ಜೆಕ್ಟ್ಗಳಲ್ಲಿ ಎರಡು ಮೂರು ನಾಲ್ಕು ಮಾರ್ಕ್ಸ್ ತೊಗೊತಿದ್ದವನು ಇನ್ನು ಪಾಠನೇ ಮಾಡದಿರುವಂಥ ಸ್ಕೂಲಲ್ಲಿ ಇನ್ನೇನು ತಾನೇ ಮಾಡೋಕ್ಕೆ ಸಾಧ್ಯ? ಪಾಪ ನಮ್ಮಮ್ಮ ಸುಮ್ಮನೆ ಆಗಲಿಲ್ಲ. ಅವ್ರನ್ನು ಇವ್ರನ್ನು ಕಾಡಿ ಬೇಡಿ ಒಬ್ಬರ ಹತ್ರ ಟ್ಯೂಷನ್ಗೆ ಹಾಕಿದ್ರು. ಟೀಚರ್ ಹೆಸರು ಶ್ರೀನಿವಾಸ್ ಅಂತ, ಅವರು ನನ್ನ ಗಾಡ್ ಫಾದರ್. ಮೊದ ಮೊದಲಿಗೆ ಆ ಟ್ಯೂಷನಲ್ಲಿ ಕೂತ್ಕೊತಿದ್ದೆ. ನಾನು ಕೊನೇ ಲೈನಲ್ಲಿ ಕೂತ್ಕೊತಿದ್ದೆ. ಯಾಕೆಂದರೆ ಈ ಹೈಸ್ಕೂಲ್ ಅಥವಾ ಟೆಂತ್ ಮ್ಯಾಥಮೆಟಿಕ್ಸ್ ಬಿಡಿ, ನನಗೆ ಮೂರು ಡಿಜಿಟ್ ಅಂದರೆ ಮುನ್ನೂರ ಇಪ್ಪತ್ತ್ಮೂರು ಇಂಟು ಮುನ್ನೂರ ಐವತ್ತೆರಡು ಮಲ್ಟಿಪ್ಲೈ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಯಾವ್ದು ಫಸ್ಟ್ ಹೇಳ್ಕೋಬೇಕು, ಯಾವ್ದು ಕೊನೆಯಲ್ಲಿ ಮಾಡಬೇಕು ಅಂತ. ಇನ್ನು ಡಿವಿಷನ್ ಮಾಡೋಕ್ಕೆ ಬರ್ತಾ ಇಲ್ಲ, ಯಾವಾಗ ಚುಕ್ಕಿ ಇಡಬೇಕು, ಯಾವಾಗ ಸೊನ್ನೆ ಇಡಬೇಕು ಗೊತ್ತಿಲ್ಲ. ಇಷ್ಟು ಪ್ರೈಮರಿ ಲೆವೆಲ್ ಮ್ಯಾಥಮೆಟಿಕ್ಸೇ ಗೊತ್ತಿಲ್ಲ. ಅಂಥದ್ರಲ್ಲಿ ಅಲ್ಲಿ ಥಿಯರಮ್ ಹೋಗ್ತಿದೆ, ಫಾರ್ಮುಲಾಸ್ ಇದೆ, ಈಕ್ವೇಷನ್ಸ್ ಇದೆ, ಇನ್ನು ಸೈನ್ಸಲ್ಲಿ ಎಲ್ಲೆಲ್ಲ ಮುಂದಕ್ಕೆ ಕೊಟ್ಟೋಗಿದೆ. ನನಗೆ ಏನಂದರೆ ಏನೂ ಗೊತ್ತಿರಲಿಲ್ಲ. ನಾನು ಅದಕ್ಕೆ ಹಿಂದಗಡೆ ಬೆಂಚಲ್ಲಿ ಕೂತ್ಕೊತಿದ್ದೆ. ನಮ್ಮ ಶ್ರೀನಿವಾಸ್ ಸರ್ ಅಂದರೆ ನಮಗೆ ಟ್ಯೂಷನ್ ಮಾಡ್ತಿದ್ದಂಥ ಸರ್ ಬಂದು ಭಾಳ ಪ್ರತಿಭಾನ್ವಿತರು. ಅವರು ಡಿಸೈಡ್ ಮಾಡಿದರು, ಇವನೊಬ್ಬ ಶತದಡ್ಡ, ಏನಾಗಲಿ ಅವ್ರ ಅಮ್ಮ ಬಂದು ಕೇಳ್ಕೊಂಡಿದ್ದಾರೆ, ಬಂದು ಕೂತ್ಕೊಂಡು ಹೋಗಲಿ ಅನ್ನೋ ಉದ್ದೇಶದಲ್ಲಿ ಅವರು ಪಾಠ ಮಾಡ್ತಿದ್ರು. ಅವರು ಪಾಠದಲ್ಲಿ ಒಂದು ವಿಶೇಷ ಶೈಲಿಯನ್ನು ಅಡಾಪ್ಟ್ ಮಾಡ್ಕೊಂಡಿದ್ರು. ಪಾಠ ಮಾಡ್ತಾರೆ, ಪ್ರಶ್ನೆ ಕೇಳ್ತಾರೆ, ಪ್ರಶ್ನೆಗೆ ಯಾರಿಗೆ ಸರಿಯಾಗಿ ಉತ್ತರ ಗೊತ್ತಾಯ್ತೋ ಅವ್ರ ಕೈ ಎತ್ತಬೇಕು, ಅವರಿಂದ ಉತ್ತರ ತಗೊಂಡು ಮತ್ತೆ ಪಾಠ ಮುಂದುವರಿಸ್ತಾರೆ.
ಇಲ್ಲಿ ಕೈ ಎತ್ತಲಿಲ್ಲ ಅಂದರೆ ಅವ್ರು ಬೈತಾರೆ ಅನ್ನೋ ಉದ್ದೇಶಕ್ಕೆ ಎಲ್ಲರೂ ಕೈ ಎತ್ತಿದ್ಮೇಲೆ ನಾನು ಅರ್ಧ ಕೈ ಎತ್ತಿದ್ದೆ. ಯಾಕಂದರೆ ನನಗೆ ಉತ್ತರ ಗೊತ್ತಿರ್ತಿರ್ಲಿಲ್ಲ. ಪ್ರತಿ ಪ್ರಶ್ನೆಗೂ ಅರ್ಧ ಕೈ ಎತ್ತು, ಆ ಕಡೆ ಈ ಕಡೆ ಅನ್ಕೊಂಡು ಕೊನೆಯಲ್ಲಿ ಕೈ ಎತ್ತು, ಈ ಥರ ನಾಟಕ ಮಾಡ್ಕೊಂಡಿದ್ದೆ. ಒಂದು ದಿವಸ ಜಾಮೆಟ್ರಿಯ ಒಂದು ಲೆಕ್ಕವನ್ನು ಬರೆದ್ರು, ನೋಡಿದೆ, ಬರೆದೆ, ಉತ್ತರ ಸಿಕ್ತು, ಕೈ ಎತ್ತಿದೆ. ಇಡೀ ಕ್ಲಾಸ್ ರೂಮ್ ನಿಶ್ಶಬ್ದವಾಗಿತ್ತು. ಯಾಕೆ ಅಂತ ನೋಡ್ತೀನಿ, ಯಾರೂ ಕೈ ಎತ್ತಿಲ್ಲ, ನಾನು ಒಬ್ಬನೇ ಎತ್ತಿರೋದು. ಎಲ್ರಿಗೂ ನಾನು ಬಫೂನ್ ಆಗಿದ್ದೆ, ಏನೋ ನಮ್ಗೆ ಯಾರಿಗೂ ಉತ್ತರ ಗೊತ್ತಿಲ್ಲ, ನಿನ್ಗೆ ಗೊತ್ತಾಗೋಯ್ತಾ ಅಂತ. ಆ ಟೀಚರು ನಂಬಲಿಲ್ಲ. ಏ ಏ ಬಾಯ್ಲೆ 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 ನಿಂತ್ಕೊಬಾ. ಇಲ್ಲ ಸರ್ ಗೊತ್ತಿಲ್ಲ. ಇಲ್ಲ ಬರಲೇಬೇಕು ಅಂದರು. ಹೋದೆ, ಚಾಕ್ ಪೀಸ್ ಕೊಟ್ಟರು, ಉತ್ತರ ಬರೀ ಅಂದರು. ನಾನು ಉತ್ತರ ಬರೆದೆ, ಉತ್ತರ ಸರಿಯಾಗಿತ್ತು. ಅವರು ಚಪ್ಪಾಳೆ ತಟ್ಟಿದ್ರು, ವಾವ್ ವೆರಿ ಗುಡ್ ಅಂತ. ಇಡೀ ಕ್ಲಾಸ್ ರೂಮ್ ಚಪ್ಪಾಳೆ ತಟ್ಟಿತು. ಅದು ಎಲ್ಲಿತ್ತೋ ರೀ ಒಳಗೆ ಒಂದು motivation ನು, ಹೌದಾ ಎಲ್ರಿಂದ ನಾನು ಚಪ್ಪಾಳೆ ಗಟ್ಟಿಸ್ಕೊಂಡ ನಾನು ಅನ್ನೋ ಒಂದು motivation ನನ್ನನ್ನು ಬದಲಾವಣೆ ಮಾಡ್ತು. ಅಲ್ಲಿಂದ ನಾನು ಸೀರಿಯಸ್ ಆಗಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಶುರು ಮಾಡಿದೆ, ಸೀರಿಯಸ್ ಆಗಿ ಓದೋಕ್ಕೆ ಶುರು ಮಾಡಿದೆ. ಅವಲ್ಲಿ ತನಕ ನನ್ನ ತಲೆ ಒಳಗೆ ಸೈನ್ಸು ಮ್ಯಾಥ್ಸು ನನ್ನದೆಲ್ಲ ಸಬ್ಜೆಕ್ಟು ಅಂತಿದ್ದಿದ್ದು, ಇಲ್ಲ ಇಲ್ಲ ನಾನು ಗೆಲ್ಬೋದು ಅನ್ನೋ ಒಂದೇ ಒಂದು ಸಣ್ಣ ಬದಲಾವಣೆ ಆಯಿತು. ನನಗೆ ಮ್ಯಾಥಮೆಟಿಕ್ಸು ಮತ್ತು ಸೈನ್ಸ್ ಇಷ್ಟವಾದ ಸಬ್ಜೆಕ್ಟ್ ಆಯಿತು. ಕೊನೆ ಕೊನೆಗೆ ನಾನಲ್ಲಿ ಪರ್ಫಾರ್ಮಿಂಗ್ ಸ್ಟೂಡೆಂಟ್ ಆದೆ. ಇಡೀ ಕಾರ್ಪೊರೇಷನ್ school ಗೆ ಹೈಯೆಸ್ಟ್ ಮಾರ್ಕ್ಸ್ ಮ್ಯಾಥಮೆಟಿಕ್ಸಲ್ಲಿ ತೊಗೊಂಡು ಅಪ್ರಿಷಿಯೇಷನ್ ತೊಗೊಂಡೆ. ಅಲ್ಲ, ಸೊನ್ನೆ ಒಂದು ಎರಡು ಮಾರ್ಕ್ಸ್ ತೊಗೊಂಡಿದ್ದಂಥ ನನಗೆ ಹೈಯೆಸ್ಟ್ ಮಾರ್ಕ್ಸ್ ತೊಗೊಳಕ್ಕೆ ಏನು ಸ್ಫೂರ್ತಿ ನೀಡ್ತು? ಅದೇ ಟೀಚರು, ಅದೇ ಪಾಠ, ಅದೇ ಸಿಲೆಬಸ್ಸು. ನನ್ನ ಮನಸ್ಸಿನಲ್ಲೇನಿತ್ತು, ಮ್ಯಾಥಮೆಟಿಕ್ಸ್ ಸೈನ್ಸು ನಂದಲ್ಲ ಅಂತ. ಯಾವತ್ತೋ ಒಂದು ದಿವಸ ನಾನು ಗೆದ್ದಾಗ ನಂಗೆ ಏನಿಸ್ತು, ಮ್ಯಾಥಮೆಟಿಕ್ಸು ಮತ್ತು ಸೈನ್ಸು ನಂದೇ ಸಬ್ಜೆಕ್ಟ್ ಅಂತ. ಯಾವಾಗ ಅದು ನಂದೇ ಅನ್ನಿಸ್ತೋ ನನಗೆ ಎಲ್ಲ ಸುಲಭ ಆಯಿತು. ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಸಾಕಷ್ಟು ಬರುತ್ತೆ, ಸವಾಲುಗಳು ಸಾಕಷ್ಟು ಬರುತ್ತೆ. ಅಯ್ಯೋ ಇದು ನಂದಲ್ಲ ಅಂದ್ಕೊಂಡಷ್ಟು ಅದು ಕಠಿಣ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ನಾವು ಸುಮ್ಮ ಸುಮ್ಮನೆ ನಮ್ಮ ಮೇಲೆ ನಾವೇ ಲಿಮಿಟೇಷನ್ ಹಾಕ್ಕೊಂಡು ಇದು ಕಠಿಣ, ಇದು ನನ್ನ ಕೈಲಾಗಲ್ಲ ಅನ್ನೋದ್ರಲ್ಲೇ ನಮ್ಮ ಸೋಲು ಅಡಗಿದೆ. ಜೀವನದಲ್ಲಿ ಯಾವುದು ಇಂಪಾಸಿಬಲ್ ಇಲ್ಲ, ಯಾವುದು ಕಷ್ಟನೂ ಇಲ್ಲ. ನಾವು ನಮ್ಮ ಥಾಟ್ ಪ್ರೊಸೆಸನ್ನು ಬದಲಾಯಿಸ್ಕೊಟ್ರೆ ಎಂಥ ಕಠಿಣ ಸಮಸ್ಯೆಗಳು ನಮಗೆ ತುಂಬ ಸುಲಭ ಆಗುತ್ತೆ. ಯದ್ಭಾವಂ ತದ್ಭವತಿ. ಕಷ್ಟ ಅಂದರೆ ಕಷ್ಟ, ಸುಲಭ ಅಂದರೆ ಸುಲಭ. ಜಸ್ಟ್ ಒಂದೇ ಒಂದು ಥಾಟ್ ಎಲ್ಲ ಕಷ್ಟವನ್ನು ಸುಲಭ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದು ನನ್ನ ಲೈಫಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಆಯಿತು. ಇದೇ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ನಾನು ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಬಂದು ನಾನು ಅದ್ರಲ್ಲಿ ಗೆದ್ದೆ. ಇನ್ನಷ್ಟು ಸ್ವಾರಸ್ಯಕರ ವಿಚಾರಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತಿದೆ, ನಿಮ್ಮ ಅಭಿಪ್ರಾಯ ನನಗೆ ತಿಳಿಸಿ. ನಿಮ್ಮ ಜೀವನದಲ್ಲೂ ಈ ಥರ ಸ್ವಾರಸ್ಯಕರ ಘಟನೆ ಇದ್ದರೆ ದಯವಿಟ್ಟು ನನ್ನ ಜೊತೆ ಶೇರ್ ಮಾಡಿ. ನಮಸ್ಕಾರ.
ಈ video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.